ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನೀವು ದಿನಕ್ಕೆ ಮೂರಕ್ಕಿಂತ ಹೆಚ್ಚು ಕಪ್ ಚಹಾ ಅಥವಾ ಕಾಫಿ ಕುಡಿಯುತ್ತಿದ್ದರೆ ಎಚ್ಚರವಾಗಿರಿ. ಸ್ನೇಹಿತರೆ, ನಮ್ಮ ದೇಶದಲ್ಲಿ Tea Coffee ಕುಡಿಯುವವರ ಕೊರತೆ ಇಲ್ಲ. ಕೆಲವರಿಗೆ ಚಹಾ ಮತ್ತು ಕಾಫಿಯ ಕೆಟ್ಟ ಚಟವಿರುತ್ತದೆ. ಇದನ್ನು ಕುಡಿಯದೇ ಇದ್ದರೆ ಅವರಿಗೆ ಬೆಳಗಾಗುವುದಿಲ್ಲ. ಟೀ ಅಥವಾ ಕಾಫಿ ಕುಡಿಯುವುದರಿಂದ ದೇಹಕ್ಕೆ ಶಕ್ತಿ ಬರುತ್ತದೆ ಎಂದು ಅನೇಕರು ನಂಬುತ್ತಾರೆ. ಆದರೆ ಅತಿಯಾಗಿ ಟೀ ಮತ್ತು ಕಾಫಿ ಕುಡಿಯುವುದರಿಂದ ದೇಹದ ಮೇಲೆ ಹಲವಾರು ಅಡ್ಡ ಪರಿಣಾಮಗಳು ಉಂಟಾಗುತ್ತವೆ. ನೀವು ದಿನಕ್ಕೆ ಕೇವಲ 2 ಕಪ್ ಚಹಾ ಅಥವಾ ಕಾಫಿಯನ್ನು ಸೇವಿಸಿದರೆ ಸ್ವಲ್ಪ ಮಟ್ಟಿಗೆ ನೀವು ಅದರ ಹಾನಿಯಿಂದ ರಕ್ಷಿಸಲ್ಪಡುತ್ತೀರಿ. ಆದರೆ ನೀವು ಅತಿಯಾದ ಪ್ರಮಾಣದಲ್ಲಿ ಚಹಾ ಅಥವಾ ಕಾಫಿಯನ್ನು ಸೇವಿಸಿದರೆ ನೀವು ಅಪಾಯಕಾರಿ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ವಾಸ್ತವವಾಗಿ ಕೆಫಿನ್ ಸಸ್ಯಗಳ ಬೀಜಗಳು ಮತ್ತು ಹಣ್ಣುಗಳಿಂದ ಬರುತ್ತದೆ. ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನು ಬಳಸುವುದರಿಂದ ಹೃದಯ ಮತ್ತು ಮೆದುಳಿನ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಆದ್ದರಿಂದ ಅಗತ್ಯಕ್ಕಿಂತ ಹೆಚ್ಚು ಕಾಫಿ ಅಥವಾ ಟೀ ಕುಡಿಯುವುದರಿಂದ ದೇಹಕ್ಕೆ ಹಾನಿಯಾಗುತ್ತದೆ. ಇನ್ನು ಅತಿಯಾಗಿ ಚಹಾ ಮತ್ತು ಕಾಫಿ ಕುಡಿಯುವುದರಿಂದ ಈ ರೋಗಗಳು ಬರಬಹುದು ಅಂತ ನೋಡುವುದಾದರೆ, ತಲೆನೋವು ಮತ್ತು ಮೈಗ್ರೇನ್ ಸಮಸ್ಯೆಗಳ ಹೆಚ್ಚಳ, ಅಜೀರ್ಣ ಸಮಸ್ಯೆ, ಅಧಿಕ ರಕ್ತದೊತ್ತಡ ಸಮಸ್ಯೆ, ನಿದ್ರಾಹೀನತೆ, ವೇಗದ ಹೃದಯ ಬಡಿತ, ಹೊಟ್ಟೆ ಸಮಸ್ಯೆಗಳು, ನರಗಳ ತೊಂದರೆ. ಇದಲ್ಲದೆ ಚಹಾ ಮತ್ತು ಕಾಫಿಯ ಅತಿಯಾದ ಸೇವನೆಯು ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಹೆಚ್ಚು ಕಾಫಿ ಕುಡಿಯುವುದರಿಂದ ಖಿನ್ನತೆಗೆ ಬಲಿಯಾಗಬಹುದು. ದೇಹದಲ್ಲಿ ಹೆಚ್ಚುವರಿ ಕೊಲೆಸ್ಟ್ರಾಲ್ ಅಪಾಯವೂ ಹೆಚ್ಚಾಗುತ್ತದೆ. ಇದು ಹೃದಯ ಮತ್ತು ದೇಹದ ಮೇಲೆ ಕೆಟ್ಟ ಮತ್ತು ನೇರ ಪರಿಣಾಮ ಬೀರುತ್ತದೆ. ಒಬ್ಬರು ದಿನಕ್ಕೆ ಎಷ್ಟು ಕಪ್ ಕೆಫಿನ್ ಸೇವಿಸಬಹುದಾ ಅಂತ ನೋಡುವುದಾದರೆ, ಸಮೀಕ್ಷೆಗಳು ಮತ್ತು ವರದಿಗಳ ಪ್ರಕಾರ ದಿನಕ್ಕೆ 200 ಗ್ರಾಂ ಅಥವಾ ಕಡಿಮೆ ಕಾಫಿ ಕುಡಿಯಿರಿ. 300 ಗ್ರಾಂ ಕಾಫಿ 2 ಕಪ್ಗಳಿಗೆ ಸಮಾನವಾಗಿರುತ್ತದೆ. ನೀವು ಹೆಚ್ಚು ಕೆಫಿನ್ ಸೇವಿಸಿದರೆ ನಿಮ್ಮ ದೇಹವು ಮೇಲೆ ತಿಳಿಸಿದ ರೋಗಗಳಿಂದ ಬಳಲುತ್ತದೆ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ನೀಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.